ಕೆ.ಹೆಚ್.ಮುನಿಯಪ್ಪ ಬೆಂಬಲಿಗರಿಗೆ ಕೊತ್ತೂರು ಚಾಲೆಂಜ್ ಹಾಕಿದ್ದಾರೆ. ಕೋಲಾರ ನಗರಸಭೆ ಮೂಲ ಕಾಂಗ್ರೆಸ್ಸಿಗರು ನಾವು ಅಂತ ಹೇಳ್ಕೊಳ್ತಿದ್ದಾರೆ, ಆದರೆ ಚುನಾವಣೆಯಲ್ಲಿ ಡಿಪಾಸಿಟ್ ಪಡೆದುಕೊಳ್ಳೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಕಿಡಿಕಾರಿದ್ರು. ಕೋಲಾರದ ಎಲ್ಲಾ ವಿಚಾರ ಹೈಕಮಾಂಡ್ಗೆ ತಿಳಿದಿದೆ. ಕಾಂಗ್ರೆಸ್ನಲ್ಲಿ ಯಾವುದೇ ಗಠಬಂಧನ್ ಗುಂಪಿಲ್ಲ, ಇರೋದೊಂದೇ ಕಾಂಗ್ರೆಸ್ ಗಠಬಂಧನ್ ಅಂತ ಹೇಳಿದ್ರು. ಇನ್ನು ಮೂಲ ಕಾಂಗ್ರೆಸ್ ಅಂತ ಯಾರು ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಚೆನ್ನಾಗಿ ತಿಳಿದಿದೆ. ಮೂಲ ಕಾಂಗ್ರೆಸ್ ಅಂತ ಹೇಳಿಕೊಳ್ಳುವವರು ನಗರಸಭೆಯಲ್ಲಿ ಗೆಲ್ಲಲಿ ಅಂತ ಸವಾಲ್ ಹಾಕಿದ್ರು. ನಿಗಮ ಮಂಡಲ ಅಧ್ಯಕ್ಷ ಸ್ಥಾನ ಕೋಲಾರಕ್ಕೆ ತಪ್ಪಿಸಿದ್ದು ನಾವೇ, ಏನಿವಾಗ ಅಂತ ಕೆ.ಹೆಚ್.ಮುನಿಯಪ್ಪ ಬೆಂಬಲಿಗರಿಗೆ ನೇರವಾಗಿ ಕೊತ್ತೂರು ಮಂಜುನಾಥ್ ಟಾಂಗ್ ಕೊಟ್ಟಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮುನಿಸ್ವಾಮಿ ಪರ ಪ್ರಚಾರ ಮಾಡಿದ್ದು ನಿಜ. ಮೂಲ ಕಾಂಗ್ರೆಸ್ ಅಂತ ಹೇಳಿಕೊಳ್ಳುತ್ತಿರುವವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾರ ಪರ ಪ್ರಚಾರ ನಡೆಸಿದ್ರು ಅಂತ ಹೇಳಲಿ ಎಂದು ಪ್ರಶ್ನೆ ಮಾಡಿದ್ರು. ಇದೇ ವೇಳೆ ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಈ ಬಾರಿ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡಲು ಒತ್ತಾಯಿಸಿದ್ರು. 1952ರಿಂದ ಕೋಲಾರಕ್ಕೆ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡಿಲ್ಲ. ಈ ಬಾರಿ ಚುನಾವಣೆಯಲ್ಲಿ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡುವ ಭರವಸೆ ಇದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು.
ದಲ್ಲಿ ನಡೀತಾ ಇದೆ. ನಮ್ಮ ಜಿಲ್ಲೆನಲ್ಲಿ ಏನಾದರೂ ನಡೀತಾ ಇರೋದ್ ಬಗ್ಗೆ ನಾನು ಹೇಳ್ತೀನಿ. ಅಲ್ಲಿದ್ದು ನನಗೆ ಬೇಡ, ಅಲ್ಲಿದ್ದು ನಾವು ಹೇಳೋದು ಬೇಡ. ಅಲ್ಲಿದ್ದು ಏನಾನ ನಡ್ಕೊಳ್ಳಿ, ಯಾವ CM ಅನ್ನಾಗಲಿ ಯಾರನ್ನ ಹಾಕೊಂಡ್ಲಿ ಹೊಡೆದಾಡ್ಕೊಳ್ರಿ, ಅವ್ರ ತಲೆ ಬುಡಂಗೆ ಹೊಡೆದಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ ಅವ್ರ ಜೊತೆ.
ಕೆ.ಎಚ್ ಮುನಿಯಪ್ಪ. ಅಕಸ್ಮಾತ್ ಮುನಿಯಪ್ಪ ಅವ್ರ ಹೆಸರು
ಪಕ್ಷಕ್ಕೆ ಕೆಲಸ ಮಾಡೋದು, ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡೋದು ಅಷ್ಟೇ.
ಅಲ್ಲ, ಅವರು ಅಂದ್ರೆ
ಅದು ಅವ್ರ ಖುಷಿಗೆ ಅವ್ರು ಹೇಳ್ಬೋದು, ತಪ್ಪಿಸಿದ್ದಾರೆ ಅಂತ ಹೇಳ್ಬೋದು, ಅನ್ಕೊಳ್ಳಿ. ಹೆಂಗೆ ನಾವೇ ತಪ್ಪಿಸಿದೀವಿ ಅಂತ ಅನ್ಕೊಳ್ಳಿ. ಅದು ಇವಾಗ ಹೇಳೋದು ಅವ್ರು ನನ್ನ ಮೇಲೇ ಹೇಳೋದು, ಇಲ್ಲ ಅನಿಲ್ ನನ್ನ ಮೇಲೇ ಹೇಳೋದು. ಹೌದು, ನಾವೇ ತಪ್ಪಿಸಿದೀವಿ, ಏನು ಇವಾಗ ತಪ್ಪಿಸಿದೀವಿ, ಏನು ಇವಾಗ
ನಾವು ಪಕ್ಷಕ್ಕೆ ನಾವು ದುಡ್ದಿದ್ದೀವಿ
ಪಕ್ಷಕ್ಕೆ ಯಾರು ದುಡಿದಿದ್ದಾರೆ ಯಾರು ದುಡ್ದಿಲ್ಲ ಅನ್ನೋದು ಹೈಕಮಾಂಡ್ಗೂ ಗೊತ್ತು, ನಮಗೂ ಗೊತ್ತು, ಎಲ್ಲ ಗೊತ್ತಿದೆ. ನಗರಸಭೆಯಲ್ಲಿ ಡಿಪಾಸಿಟ್ ತಗೊಳ್ದೇ ಇರೋರು ಯಾರು ಅಂತಲೂ ಗೊತ್ತಿದೆ. ನಗರಸಭೆಯಲ್ಲಿ ಕಾಂಗ್ರೆಸ್ ಬಿಫಾರ್ಮಲ್ಲಿ ಡಿಪಾಸಿಟ್ ತಗೊಳ್ದೇ ಇರೋರು ಯಾರು ಅಂತಲೂ ಗೊತ್ತಿದೆ. ಯಾವ ಪಾರ್ಟಿಗೆ ಮೊನ್ನೆ ಕೆಲಸ ಮಾಡಿದ್ರು ಅಂತಲೂ ಗೊತ್ತಿದೆ. ನಾನು ಹೋದ ಸಲ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಾನು ಮುನುಸ್ವಾಮಿ ಅವರಿಗೆ ಎಲೆಕ್ಷನ್ ಮಾಡಿದ್ದೀನಿ ಮೈಕ್ ಎತ್ಕೊಂಡು. ನೀವೆಲ್ಲ ನೋಡಿದ್ದೀರಾ, ನೋಡಿದ್ದೀರಾ ಇಲ್ವಾ ನೀವೆಲ್ಲ?
ಅಲ್ಲ, ಅದೇ ರೀಸನ್ನು ಗೆಲ್ಲಿಕ್ಕೆ ಸೋಲ್ಲಿಕ್ಕೆ ಅಂತ ಅವರು.
ಹೌದು ಹೌದು, ನಾನು ಮಾಡಿದ್ದೀನಿ ಇಲ್ವಾ? ಓಪನ್ ಆಗಿ ಮಾಡಿದೆ ರೀ ನಾನು, ಓಪನ್ ಆಗಿ ಧೈರ್ಯವಾಗಿ ಮಾಡಿದೆ ರೀ ನಾನು. ಮೊನ್ನೆ ಇದೇ ಅಸೆಂಬ್ಲಿ ಎಲೆಕ್ಷನಲ್ಲಿ ಏನು ಮಾಡಿದ್ರು ಇವರೆಲ್ಲ? ಬೇರೆಯವ್ರಿಗೆ ವೆಹಿಕಲ್ಗಳು ಮಾಡಿಕೊಟ್ಟು ಎಲ್ಲೆಲ್ಲಿ ಕಳ್ಸಿಕೊಟ್ರು. ಯಾರ್ಯಾರು ಇವ್ರು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದವ್ರು ನಾವು ಅಂತ ಹೇಳೋದು. ಡೂಪ್ಲಿಕೇಟ್ ಕಾಂಗ್ರೆಸ್ ಪಕ್ಷದವ್ರು ಇವರೆಲ್ಲ. ಮುನ್ಸಿಪಾಲ್ಟಿನಲ್ಲಿ ಬಂದ್ಬಿಟ್ಟು ಡಿಪಾಸಿಟ್ ತಗೊಳಕ್ಕೆ ಯೋಗ್ಯತೆ ಇಲ್ಲದವ್ರಿಗೆಲ್ಲ ಡೂಪ್ಲಿಕೇಟ್ ಕಾಂಗ್ರೆಸ್ ಪಕ್ಷದವರು.
ಯಾರು ಸರ್ ಅವರು?
ಅವ್ರದ್ದೆಲ್ಲ ಕೇರ್ ಮಾಡೋದಿಲ್ಲ ನಾವು. ಯಾರು ಹೇಳಿದ್ದಾರೆ ಯಾರು.